ಪೋಪುಜಿ ಮೂಲೆ ಚೆರುಪು ಕನಂಡೆ ಮುಗುಲೆ ನಡ್ರ ಜನ ಗುಡ್ಡು ಹೋಯ್ತೊಂದು ಪೋಯಿನೆ ಪೋಯಿ ನಮ್ಮ.
ಸಂಪೂರ್ಣವಾಗಿ ಮನೆಯ ಗೋಡೆಯನ್ನು ಒಡೆದುಕೊಂಡು ಮೇಲ್ಭಾಗದ ಮಣ್ಣು ಕುಸಿದಿದೆ. ಕೋಣೆಯ ಕಿಟಕಿಯನ್ನು ಇಲ್ಲಿ ಗಮನಿಸಿದರೆ ಮೇಲ್ಭಾಗದಿಂದ ಬಂದಿರುವಂತಹ ಮರಗಿಡಗಳಾಗಿರ್ಬೋದು, ಮಣ್ಣಿನ ರಾಶಿ, ಕಲ್ಲಿನ ರಾಶಿ ಎಲ್ಲವೂ ಕೂಡ ಆ ಒಂದು ಕೋಣೆಯಲ್ಲಿ ಸಂಗ್ರಹ ಆಗಿರುವಂಥದ್ದನ್ನು ನೀವು ಗಮನಿಸಬಹುದು. ಮನೆಯ ಗೋಡೆಯನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿಕೊಂಡು ಮೇಲ್ಭಾಗದಿಂದ ಬಂದಂತಹ ಮಣ್ಣು, ಕಲ್ಲಿನ ರಾಶಿ ಎಲ್ಲವನ್ನೂ ಕೂಡ ನಾಶ ಮಾಡಿ ಹಾಕಿದೆ.
ಒಂತೆ ಬೂರ್ದು ಅಲ್ಪ ಅಂಚ ಪೋಡಿಗೆ ಎಂಕ್ಲ ಅಣ್ಣನಕ್ಲೆಲ್ಲ ಅಡೆ ಪೋಯ ಎಂಕ್ಲ ಬೊಲ್ಪು ಬತ್ತು ತೂನಾಗನೆ ಪೂರ ಬೂರ್ದು ಮಾತ ಸಾಮಾನು ಪೂರ ಐತೊಲ್ಲ ಉಂಟು ರೂಮುದೊಲ.
ಇಲ್ಲು ಕಟ್ಟದೆ ಸಾಲ ಸಂದು ಇದ್ದಿದ್ದಾನಲ್ಲ ಇಲ್ಲದವೆ ಅಂಕ್ಲ ಅತ್ಯಾರು ಸಾಮಾನು ಪೂರ ಇಟ್ಟೆ ಪೆರ್ನೆ ಒತ್ತಿದ್ದಿ ಪೂರ ಹಿನ್ನೆಲ್ಲ ಎಂಡು ರಡ್ಡು ಪೊಂಜೋಕುಲು ಜೋಕುಲು ಇದ್ದಿ.
ನಾವು ಸಹ ಹೀಗೆ ಆಗ್ತದೆ ಅಂತ ಎನಿಸಿರಲಿಲ್ಲ, ಎಷ್ಟು ಹೋಗ್ತದೆ ಅಂತೇಳಿ.
ಈ ಬಾರಿ ಸುರಿದಿರುವಂತಹ ಮಳೆ ಸೃಷ್ಟಿಸಿರುವಂತಹ ಅನಾಹುತಗಳು ಒಂದೆರಡಲ್ಲ. ಈಗ ನಾನು ಪುತ್ತೂರು ತಾಲೂಕಿನಲ್ಲಿ ಆಗಿರುವಂತಹ ಇನ್ನೊಂದಷ್ಟು ಅನಾಹುತಗಳನ್ನು ನಿಮಗೆ ತೋರಿಸೋದಕ್ಕೆ ನಿಂತಿರುವಂಥದ್ದು. ಈಗ ನಾನು ಬಂದಿರುವಂತಹ ಜಾಗ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕೋಡಿಂಬಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ Bellippady ಗ್ರಾಮದ ಒಂದು ಪ್ರದೇಶ. ಇಲ್ಲಿ ಯಾವ ರೀತಿ ಧರೆ ಕುಸಿದು ಮನೆಗೆ ಹಾನಿಯಾಗಿದೆ ಅನ್ನುವಂಥದ್ದನ್ನು ನಾನು ನಿಮಗೆ ತೋರಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮೇಲ್ಭಾಗದಿಂದ ಕುಸಿದಂತಹ ಗುಡ್ಡ ಇಡೀ ಮನೆಯನ್ನು ಸಂಪೂರ್ಣವಾಗಿ ಬಲಿ ಪಡೆದುಕೊಂಡಿದೆ. ನೋಡೋದಕ್ಕೆ ಈಗ ಮನೆ ನಿಮಗೆ ಸರಿಯಾಗಿ ಇದೆ ಅನ್ನುವಂಥ ಒಂದು ಭಾವನೆ ಬರ್ಬೋದು. ಆದರೆ ಮೇಲ್ಭಾಗವನ್ನು ಗಮನಿಸಿದರೆ ಅದಕ್ಕೆ ಹಾನಿಯಾಗಿರುವಂಥದ್ದು, ಗೋಡೆಯಲ್ಲಿ ಬಿರುಕು ಬಿಟ್ಟಿರುವಂಥದ್ದು ಖಂಡಿತವಾಗ್ಲೂ ಗಮನಕ್ಕೆ ಬರುತ್ತೆ. ಸಂಪೂರ್ಣವಾಗಿ ಮನೆಯ ಗೋಡೆಯನ್ನು ಒಡೆದುಕೊಂಡು ಮೇಲ್ಭಾಗದ ಮಣ್ಣು ಕುಸಿದಿದೆ ಅನ್ನುವಂಥದ್ದನ್ನು ನಿಮಗೆ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಇಲ್ಲಿ ಈ ಒಂದು ಮನೆಯ ಕೋಣೆಯ ಕಿಟಕಿಯನ್ನು ಇಲ್ಲಿ ಗಮನಿಸಿದರೆ ಮೇಲ್ಭಾಗದಿಂದ ಬಂದಿರುವಂತಹ ಮರಗಿಡಗಳಾಗಿರ್ಬೋದು, ಮಣ್ಣಿನ ರಾಶಿ, ಕಲ್ಲಿನ ರಾಶಿ ಎಲ್ಲವೂ ಕೂಡ ಆ ಒಂದು ಕೋಣೆಯಲ್ಲಿ ಸಂಗ್ರಹ ಆಗಿರುವಂಥದ್ದನ್ನು ನೀವು ಗಮನಿಸಬಹುದು. ಇನ್ನು ಮನೆಯ ಒಳಭಾಗದಿಂದ ಇನ್ನೊಂದಷ್ಟು ಈ ಒಂದು ಭೀಕರ ದೃಶ್ಯವನ್ನು ನಿಮಗೆ ಇನ್ನೊಂದಷ್ಟು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಮೇಲ್ಭಾಗದಿಂದ ಯಾವ ರೀತಿ ಗುಡ್ಡದ ಮಣ್ಣು ಕುಸಿದುಕೊಂಡು ಬಂದಿದೆ ಅನ್ನುವಂಥದ್ದನ್ನು ನಿಮಗೆ ತೋರಿಸುವಂಥ ಪ್ರಯತ್ನ. ಇನ್ನು ಮನೆಯ ಒಳಭಾಗಕ್ಕೆ ಯಾವ ರೀತಿ ಹಾನಿಯಾಗಿದೆ ಅನ್ನುವಂಥದ್ದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೇವೆ. ನಿನ್ನೆ ರಾತ್ರಿ ನಡೆದಿರುವಂಥ ಒಂದು ಘಟನೆ ಇದು. ಈ ಮನೆಯ ಒಳಭಾಗವನ್ನು ಗಮನಿಸಿದರೆ ಸಂಪೂರ್ಣವಾಗಿ ಮನೆ ಯಾವ ರೀತಿ ಹಾನಿಗೆ ಒಳಗಾಗಿದೆ ಅನ್ನುವಂಥದ್ದರ ಸ್ಪಷ್ಟವಾದ ಚಿತ್ರಣ ನಿಮಗೆ ಕಾಣುತ್ತೆ. ಮನೆಯ ಗೋಡೆಯನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿಕೊಂಡು ಮೇಲ್ಭಾಗದಿಂದ ಬಂದಂತಹ ಮಣ್ಣು, ಕಲ್ಲಿನ ರಾಶಿ ಎಲ್ಲವನ್ನೂ ಕೂಡ ನಾಶ ಮಾಡಿ ಹಾಕಿದೆ. ಮನೆಯ ಒಳಗಡೆ ಇದ್ದಂತಹ ವಸ್ತುಗಳೆಲ್ಲವೂ ಕೂಡ ಅದೇ ರೀತಿ ಇದೆ. ಮಂಚ ಆಗಿರಬಹುದು, ಕಪಾಟುಗಳಾಗಿರ್ಬೋದು, ಎಲ್ಲವೂ ಕೂಡ ಇದ್ದ ಸ್ಥಿತಿಯಲ್ಲಿ ಹಾಗೆಯೇ ಇದೆ. ಅಂದರೆ ನಿನ್ನೆ ಈ ಮನೆಯ ಈ ಘಟನೆ ಸಂಭವಿಸುವಂಥ ಸಂದರ್ಭದಲ್ಲಿ ಇಲ್ಲಿ ಯಾರೂ ಇರಲಿಲ್ಲ. ಹಾಗಾಗಿ ಪ್ರಾಣಹಾನಿಯೊಂದು ತಪ್ಪಿದೆ ಅನ್ನುವಂಥದ್ದನ್ನು ಬಿಟ್ಟರೆ ಉಳಿದು ಆಗಿರುವಂಥದ್ದು ಎಲ್ಲವೂ ಕೂಡ ಸಂಪೂರ್ಣವಾಗಿ ನಷ್ಟವೇ. ಈ ಮನೆ ಸಂಪೂರ್ಣವಾಗಿ ಗೋಡೆಗಳು ಕೂಡ ಯಾವ ರೀತಿ ಬಿರುಕು ಬಿಟ್ಟಿದೆ ಅನ್ನುವಂಥದ್ದು, ಲಿಂಟಲ್ ಆಗಿರ್ಬೋದು, ಗೋಡೆ ಆಗಿರ್ಬೋದು, ಕಲ್ಲು ಎಲ್ಲವೂ ಕೂಡ ಸಂಪೂರ್ಣವಾಗಿ ಕುಸಿದು ಹೋಗಿರುವಂಥದ್ದು. ಅಂದರೆ ಈ ಮನೆ ನೋಡೋದಕ್ಕೆ ಈಗ ಇದೆ ಅನ್ನುವಂಥದ್ದನ್ನು ಕಂಡರೂ ಕೂಡ ಇಲ್ಲಿ ಖಂಡಿತವಾಗ್ಲೂ ವಾಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂತಹ ಒಂದು ಪರಿಸ್ಥಿತಿ. ಹಾಗಾಗಿ ಇವರ ಒಂದು ಬದುಕು ಮುಂದಕ್ಕೆ ಏನು ಎನ್ನುವಂಥ ಒಂದು ಪ್ರಶ್ನೆ ಕೂಡ ಉದ್ಭವವಾಗಿದೆ. ಸೊ ಈ ಬಗ್ಗೆ ಈ ಮನೆಯವರನ್ನೇ ಒಂದಷ್ಟು ವಿಚಾರಗಳನ್ನು ಕೇಳುವಂಥ ಒಂದು ಪ್ರಯತ್ನವನ್ನು ಮಾಡೋಣ. ಮೇಲ್ಭಾಗದಲ್ಲಿ ನೀವು ಗಮನಿಸಬಹುದು ಯಾವ ರೀತಿ ಗೋಡೆ ಸಂಪೂರ್ಣವಾಗಿ ಬಿರುಕು ಬಿಟ್ಟಿದೆ ಅನ್ನುವಂಥದ್ದು, ಆ ಬಿರುಕು ಇಡೀ ಮನೆಯನ್ನು ವ್ಯಾಪಿಸಿದೆ ಅನ್ನುವಂಥದ್ದನ್ನು ಕೂಡ ನೀವು ಅರ್ಥ ಮಾಡಿಕೊಳ್ಳಬಹುದು. ಖಂಡಿತವಾಗ್ಲೂ ಈ ಮನೆ ಮುಂದಕ್ಕೆ ವಾಸಯೋಗ್ಯವಲ್ಲ ಅನ್ನುವಂಥದ್ದು. ಯಾಕಂತ ಹೇಳಿದರೆ ಹಿಂಭಾಗದಲ್ಲಿ ಇನ್ನೊಂದಷ್ಟು ಗುಡ್ಡ ಇದೆ, ಇನ್ನೊಂದಷ್ಟು ಧರೆ ಇದೆ, ಅದರ ಮಣ್ಣು ಕೂಡ ಮುಂದಕ್ಕೆ ಕುಸಿಬಹುದು. ಅಂದರೆ ಇಷ್ಟರವರೆಗೆ ಇಲ್ಲಿ ಈ ರೀತಿ ಘಟನೆಗಳಾಗಬಹುದು ಅನ್ನುವಂಥದ್ದಕ್ಕೆ ಯಾವುದೇ ರೀತಿಯ ಒಂದು ಲಕ್ಷಣಗಳು, ಸೂಚನೆಗಳು ಇರಲಿಲ್ಲ. ಯಾಕಂತ ಹೇಳಿದರೆ ಈ ಹಿಂದೆ ಯಾವುದೇ ರೀತಿಯಲ್ಲೂ ಇಲ್ಲಿ ಮಣ್ಣು ಕುಸಿತ, ಭೂ ಕುಸಿತದಂತಹ ಘಟನೆಗಳು ನಡೆದಿರಲಿಲ್ಲ ಅನ್ನುವಂಥದ್ದು ಇಲ್ಲಿನವರು ಹೇಳ್ತಾ ಇರುವಂಥದ್ದು. ಸೊ ಹಾಗಿದ್ದಾಗ ಈ ಘಟನೆಯ ಬಗ್ಗೆ ಇನ್ನೊಂದಷ್ಟು ಮಾಹಿತಿಗಳನ್ನು ಈ ಮನೆಯವರಿಂದಲೇ ನಾವು ಒಂದಷ್ಟು ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ.
ನಮಸ್ತೆ. ಎನ್ನ ಪುದರ್ ಜಯಲಕ್ಷ್ಮಿ.
ಏತು ಗೊತ್ತದೆ?
ಒಂದು ಸಾಧಾರಣ ಒಂದು ಮರ ಗಂಟೆ ಅಂಚೆ ಸೈಡ್ ಬೂರ್ದುಂಡು ಬುಕ್ಕ ಎಂಕ್ಲ ಮುಲ್ತು ಪೂರ ಬೂರು ಬಂಡಿದ್ದು ಅಣ್ಣನ ಕ್ಲಿಲ್ಲಡೆ ಪೋಯ. ಏನ್ ಮರ ಗಂಟೆ ಇಂಚ ಆತನೆ ಒಂತೆ ಬೂರ್ದುಂಡು ಅಲ್ಪ ಅಂಚ ಪೋಡಿಗೆ ಎಂಕ್ಲ ಅಣ್ಣನ ಕ್ಲಿಲ್ಲಡೆ ಪೋಯ ಕತ್ತಲಿ ಇಜ್ಜಂಡು ಎಂಕ್ಲ ಬೊಲ್ಪು ಬತ್ತು ತೂನಾಗನೆ ಪೂರ ಬೂರ್ದುಂಡು ಮಾತ ಸಾಮಾನು ಪೂರ ಆಯ್ತಲ್ಲ ರೂಮದೊಲ್ಲ. ಪಂಚಾಯತ್ ತಕ್ಲು ಬತ್ತಿಜ್ಜಿ ಬರ್ಪೇರು ಬರೋಡತ್ತೆ.
ಇಲ್ಲು ಕಟ್ಟದೆ ಸಾಲ ಸಂದು ಇದ್ದಿದ್ದಾನಲ್ಲ ಇಲ್ಲದವೇ ಇತ್ತ ಈ ರೀತಿ ಹಣ್ಣು ಎಂಕ್ಲಂಚ ಬಂದ್ಕೊಡು. ಇಲ್ಲು ಕಟ್ಟುದು 4 ವರ್ಷ ಉಂಡು, ಕೆಲವು 4 ವರ್ಷ ಉಂಡು ಇಲ್ಲು ಅಂದು ಸಾಲ ಹಂತದೆ ಕಟ್ಟುತ್ತೇನೆ, ಸಂಗೋಡು ಬಂದದ್ದು ಎತ್ತದೆ ಕಟ್ಟುತ್ತೇನೆ. ಅಂಕ್ಲ ಅತ್ಯಾರು ಸಾಮಾನು ಪೂರ ಇಟ್ಟೆ ಪೆರ್ನೆ ಒತ್ತಿದ್ದಿ ಪೂರ ಹಿನ್ನೆಲ್ಲ ಎಂಡು. ಇಲ್ಲು ಕಟ್ಟಿನ ಸಾಧಾರಣ 5 ಲಕ್ಷ ರೂಪಾಯಿ ಮುಗಿತು ನೆಕ್ ಎಂಗ್ಲ ಬೇತೆ ಸಾಲ ದುಡ್ಡು ಇದ್ದೆ ಸಾಲದ ಎತ್ತದೆ ಇಲ್ಲು ಕಟ್ಟದನೆ. ಕೂಲಿ ಎಲ್ಲ ಸೌ ಪೋಪುನೆ ಒಂಜಿ ಪೊಣ್ಣಾನು ನೋಡ್ಕೊರ್ನೆ ನಾನು ಒಂಜಿ ಪೊಣ್ಣು ಇಪ್ಪುನ ರಡ್ಡು ಪೊಣ್ಣು ಜೋಕುಲು ಆಣ್ ಜೋಕುಲು ಇದ್ದಿ.
ಇಲ್ಲಿ ಜನ ಕಂಡು ಅಲ್ಲ ಕೊಡೆನ್ನ ಅಕ್ಕನ ಮಗನ ಅಗಲ ಇಲ್ಲಡೆ ಪೋಯಿನ ಕತ್ತಲೆ ಅವಳ ಏನು ಪೋಪುಜಿ ಮೂಲೆ ಚೆರುಪು ಕನಂಡೆ ಮುಗುಲೆ ನಡ್ರ ಜನ ಗುಡ್ಡು ಹೋಯ್ತೊಂದು ಪೋಯಿನೆ ಪೋಯಿ ನಮ್ಮ ಆ ನಂಡದು ಹೋಯ್ತೊಂದು ಪೋಯಿನೆ ನಾನು ಇತ್ತೇನೆ ನೆಟ್ಟೆ ಜರ್ಪುಡಾಗ್ಲಿ ಇಂಕ್ಲು ಅವೇ ಕೊನರು ಜೊತೆ ಇಂತನೆ.
ನಮಸ್ತೆ, ನಂದು ಹರೀಶ.
ಏನು ಹೇಳ್ತೀರಿ, ಎಷ್ಟೊತ್ತಿಗೆ ಆಯ್ತು ಇದು ಘಟನೆ ಆಯ್ತು?
ಇದು ಸಾಧಾರಣ ರಾತ್ರಿ 8:30 ಆಗುವಾಗ ಅವರು ನಮ್ಮ ಮನೆಗೆ ಬಂದರು. ಇಲ್ಲಿ ಸ್ವಲ್ಪ ಗುಡ್ಡ ಬಿದ್ದಿದೆ ಅಂತೇಳಿ, ಎದುರು ಬಿದ್ದಿದೆ ಅಂತೇಳಿ. ಹಾಗೆ ಅವರು ಮನೆಯಲ್ಲಿದ್ದರು. ಇದು ಆನಂತರ 8:30 ನಂತರ ಆದದ್ದು. ಬೆಳಿಗ್ಗೆ ಬಂದು ಇಲ್ಲ, ಗೊತ್ತಿರಲಿಲ್ಲ. ಅವರು ನಮ್ಮ ಮನೆಯಲ್ಲಿದ್ದರು. ನಾವು ಸಹ ಹೀಗೆ ಆಗ್ತದೆ ಅಂತ ಎನಿಸಿರಲಿಲ್ಲ, ಎಷ್ಟು ಹೋಗ್ತದೆ ಅಂತೇಳಿ.
ನೀವು ಬೆಳಿಗ್ಗೆ ನೋಡುವಾಗಲೇ ಇಷ್ಟೆಲ್ಲ
ಬೆಳಿಗ್ಗೆ ನೋಡುವಾಗ ಎಲ್ಲ ಇದಾಗಿದೆ.
ಅಂದರೆ ಈ ಹಿಂದೆ ಯಾವುದು ಇಂಥ ಘಟನೆಗಳಾಗಿವೆ ಅಂದ್ರೆ ಸಾಧಾರಣವಾಗಿ?
ಇಲ್ಲ. ಇಲ್ಲ, ಹಾಗೆ ಅಂತ ಆಗಿರಲಿಲ್ಲ. ಸುಮಾರು 10 ವರ್ಷ ಆಗ್ತಾ ಬಂತು ಇಲ್ಲಿ. ಇದು ಮನೆ ಆಗಿ ಒಂದು 6-7 ವರ್ಷ ಆಯಿತು. ಆದರೂ ಇಷ್ಟುವರೆಗೆ ಎಂತ ಇದು ಆಗಿರಲಿಲ್ಲ.
ಕುಸಿತ
ಇಲ್ಲ, ಎಂತ ಸಹ ಇದಾಗಿರಲಿಲ್ಲ.
ಅಂದ್ರೆ ಈ ರೀತಿ ಆಗ್ಬೋದು ಅನ್ನುವಂಥ ಒಂದು
ಆಗ್ಬೋದಂತ ಇದು ಇರಲಿಲ್ಲ. ಹೌದು ಹೌದು.
ಈಗ ಮನೆ ಸಂಪೂರ್ಣ ಹೋಗಿದೆ.
ಮನೆ ಎಲ್ಲ ಹೋಗಿದೆ, ಎಂತ ಮಾಡಲಿಕ್ಕೆ ಗೊತ್ತಿಲ್ಲ. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಮಾತ್ರ ಇರೋದು ಸಹ.
ಎಸ್, ಇದು ಈ ಒಂದು ಮನೆ ಸಂಪೂರ್ಣವಾಗಿ ನಾಶಗೊಂಡಿರುವಂತಹ ಬಗ್ಗೆ ಕೊಟ್ಟಂತಹ ಮನೆಯವರು ಕೊಟ್ಟಂತಹ ಮಾಹಿತಿ. ಹೇಳಿದರು, ನಾವು ಯಾವಾಗಲೂ ಇದೇ ಒಂದು ಕೋಣೆಯಲ್ಲಿ ಮಲಗ್ತಾ ಇದ್ದವರು, ನಿನ್ನೆ ಅವರಿವರು ಒತ್ತಾಯ ಮಾಡಿದ್ರು ಅನ್ನುವಂಥ ಹಿನ್ನೆಲೆಯಲ್ಲಿ ಸಂಬಂಧಿಕರ ಮನೆಗೆ ಹೋಗಿದ್ದೇವೆ ಅನ್ನುವಂಥದ್ದು. ಖಂಡಿತವಾಗ್ಲೂ ಅಂದರೆ ಈ ರೀತಿ ಆಗುತ್ತೆ ಅನ್ನುವಂಥ ಕಲ್ಪನೆಗಳು ಈ ಹಿಂದೆ ಯಾವುದೇ ಒಂದು ಘಟನೆಗಳು ನಡೆಯದ ಹಿನ್ನೆಲೆಯಲ್ಲಿ ಅವರಿಗಿರಲಿಲ್ಲ. ಇಷ್ಟೊಂದು ಗಂಭೀರ ಪ್ರಮಾಣದಲ್ಲಿ ಒಂದು ಭೂಕುಸಿತ ಆಗಬಹುದು ಅಥವಾ ಒಂದು ಗುಡ್ಡ ಕುಸಿದುಕೊಂಡು ಬಂದು ಮನೆಯನ್ನೇ ಬಲಿ ಪಡಿಬಹುದು ಅನ್ನುವಂಥ ಒಂದು ಚಿಂತನೆಗಳು ಅವರಿಗೆ ಇರಲಿಲ್ಲ. ಆದರೂ ಕೂಡ ಇಲ್ಲಿಂದ ಒಂದು ಸುರಕ್ಷತೆಯ ದೃಷ್ಟಿಯಿಂದ ಸಂಬಂಧಿಕರ ಮನೆಗೆ ಹೋಗಿ ಅಲ್ಲಿ ಮಲಗಿದ್ರು. ಇಲ್ಲದಿದ್ದರೆ ಪರಿಸ್ಥಿತಿ ಏನಾಗ್ತಾ ಇತ್ತು ಅನ್ನುವಂಥದ್ದಕ್ಕೆ ಇದು ಜ್ವಲಂತ ನಿದರ್ಶನ. ಈಗಾಗಲೇ ಮಂಗಳೂರಿನ ಉಳ್ಳಾಲ ತಾಲೂಕಿನ ಮೊಂಟೆಪದವಿನಲ್ಲಿ ಆಗಿರುವಂತಹ ದುರಂತ ನಮ್ಮ ಕಣ್ಣ ಮುಂದೆ ಇದೆ. ಸೊ ಇನ್ನೊಂದಷ್ಟು ಇಂತಹ ಒಂದು ಘಟನೆಗಳು ನಡೆಯುವಂತಹ ಸಾಧ್ಯತೆಗಳು ಇರುವ ಕಡೆಗಳಲ್ಲಿ ಸಂಬಂಧಪಟ್ಟವರು ಗಮನ ಹರಿಸಲಿ ಅನ್ನುವಂಥದ್ದು ನಮ್ಮ ಆಶಯ ಕೂಡ. ಯಾಕಂತ ಹೇಳಿದರೆ ಈಗ ಈ ಮನೆ ಈಗ ಸಂಪೂರ್ಣವಾಗಿ ನಾಶ ಆಗಿದ್ದು ಮುಂದಕ್ಕೆ ಏನು ಅನ್ನುವಂಥ ಪ್ರಶ್ನೆ ಈ ಒಂದು ಮನೆಯನ್ನು ಕಾಡ್ತಾ ಇದೆ, ಮನೆ ಮಂದಿಯನ್ನು ಕಾಡ್ತಾ ಇದೆ. ಬಹಳಷ್ಟು ಕಷ್ಟಪಟ್ಟು ಸಾಲ ಮಾಡಿ ಕಟ್ಟಿದಂತಹ ಮನೆ ಪರಿಸ್ಥಿತಿ ಹೀಗಾಗಿದೆ ಅನ್ನುವಂಥದ್ದು. ಸೊ ಈಗಾಗಲೇ ಪಂಚಾಯತ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅವರು ಕೂಡ ಬರ್ತೇವೆ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರಂತೆ. ಸೊ ಆ ಮೂಲಕ ಇವರ ಈ ಒಂದು ಬದುಕನ್ನು ಮತ್ತೆ ಕಟ್ಟಿಕೊಡುವಂತಹ ಒಂದು ಕೆಲಸಗಳು ಆಗಲಿ ಸಂಬಂಧಪಟ್ಟವರಿಂದ ಎನ್ನುವಂಥ ಒಂದು ಆಶಯದೊಂದಿಗೆ ರಮೇಶ್ Bellippady, ಯತೀಶ್ ಉಪ್ಪಳಿಗೆ, ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.